ಓಹೋಹೋಹೋ, ಅದೇನ್ ಕೆಂಪಿ, ಇವಾಗ ಪುರ್ಸೊತ್ತಾಯ್ತಾ ನಿಂಕ? ಇಷ್ಟೊತ್ತು ಅದೇನ್ ಮಾಡ್ಕೊಂಡಿದ್ದೆ, ಇಷ್ಟು ಲೇಟಾಗಿ ಬಂದಿದ್ಯಾ? ಆ? ಅಯ್ಯೋ, ಅದು ಏನು ಇಲ್ಲ ಉಷಮ್ಮ, ಅದೇ ನಮ್ ಪಕ್ಕದ ಮನೆ ರಾಮಣ್ಣ ಇರ್ಲಿಲ್ಲ, ಅವ್ರ ಮಗಳ್ಗ ಮದ್ವೆ ಮಾಡಿ ಇನ್ನು ಎರಡು ವರ್ಷ ಆಗಿಲ್ಲ, ಆಗ್ಲೇ ಗಂಡನ್ ಬಿಟ್ಟು ಬಂದ್ಬಿಟ್ಟವಳೆ. ಅದೇನು ಅಂತ ನೋಡಕ್ ಹೋಗಿದ್ನಿ, ಅದೇನೋ ಅವಳ ಗಂಡು ವರದಕ್ಷಿಣೆ ಸಾಲ್ದು ಇನ್ನು ತಕಬಾ ತಕಬಾ ಅಂತ ಬೊಲೆ ಹಿಂಸೆ ಕೊಟ್ಬಿಟ್ನಂತೆ. ದಿನಾನು ಕುಡ್ಕೊ ಬರೋದು, ಚೆನ್ನಾಗ್ ಹೊಡಿಯೋದು, ಇದೇ ಕೆಲ್ಸವಂತೆ ಅವಂದು. ಅದಕ್ಕೆ ಆ ಮಗು ನೋಡೋ ಅಷ್ಟು ನೋಡು, ಅವಳು ಎಷ್ಟು ಅಂತ ಸಹಿಸ್ತಾಳೆ ಹೇಳ್ ಮತ್ತೆ. ಪಾಪ ಊಟದ ಮನೆಗೆ ಬಂದ್ಬಿಟ್ಟವಳೆ ಉಷಕ್ಕ. ಅದಕ್ಕೆ ಎಷ್ಟೇ ಆಗ್ಲಿ ನಮ್ಮ ಅಕ್ಕಪಕ್ಕ ಮನೆಯವರಲ್ವಾ, ಅದಕ್ಕೆ ಒಂದ್ಸತೆ ನೋಡಿ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋಗಿದ್ನಿ. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಉಷಕ್ಕ. ಅಯ್ಯೋ, ಅದು ಏನು ಅಂತ ಹೇಳಿ ಈ ಜನರಿಗೆ. ಅಲ್ಲ ಕೆಂಪಿ, ಎಲ್ಲದಕ್ಕಿಂತ ದೊಡ್ಡ ದಾನ ಅಂದ್ರೆ ಕನ್ಯಾದಾನ ಅಂತಾರೆ. ಜೋಬಲ್ಲಿರೋ ಪೆನ್ನನ್ ಕೇಳಿದ್ರೇನೆ ಕೊಡೋದಿಕ್ಕೆ ಹತ್ತು ಸರ್ತಿ ಯೋಚನೆ ಮಾಡ್ತಾರೆ, ಹಿಂದು ಮುಂದು ನೋಡ್ತಾರೆ. ಅಂಥದ್ರಲ್ಲಿ ಈ ಹೆತ್ತವ್ರ ಮನಸ್ಸು ಅದೆಷ್ಟು ಗಟ್ಟಿ ಇರ್ಬೇಡ. ತನ್ನ ಕರುಳಿನ ಕುಡಿಯನ್ನ ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟು ಸಾಕಿ ಬೆಳೆಸಿ ಇನ್ನೊಬ್ಬರಿಗೆ ಮದ್ವೆ ಮಾಡ್ಕೊಡ್ತಾರೆ. ಆ ಹೆಣ್ಣು ಮಗು ಅರಮನೆಯಲ್ಲೇ ಇರ್ಬೇಕು, ರಾಣಿಯಾಗಿ ಮೆರಿಬೇಕು ಅಂತ ಏನಿಲ್ಲ. ಅವಳನ್ನ ರಾಣಿ ತರ ನೋಡ್ಕೊಳ್ಳೋ ಒಬ್ಬ ಗಂಡ ಜೊತೆಗಿದ್ರೆ ಸಾಕು. ಅದು ಎಂತದ್ದೇ ಬಡತನ ಇರ್ಲಿ, ಆ ಬಡತನದಲ್ಲೂ ಕೂಡ ಅವಳು ರಾಣಿಯಾಗಿ ಜೀವನ ಮಾಡ್ತಾಳೆ. ನೀವ್ ಹೇಳೋದು ಸರಿ ಉಷಮ್ಮ, ಎಲ್ಲದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕು.